Chetak TV ವೀಕ್ಷಕರಿಗೆ ಸ್ವಾಗತ. ಅಥಣಿಯಲ್ಲಿ ಇಪ್ಪತ್ತಾರನೇ ತಾರೀಕು ಅಥಣಿ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ದಿವಸ ರಾಜೇಸಾಬ್ ಜಮಾದಾರ್ ಮತ್ತು ಪ್ರಕಾಶ್ ಜೋಶಿ ಸಪ್ತಸಾಗರದವರು ಮತವನ್ನು ಹಾಕಿ ಬರುವಾಗ ದರೂದ್ ಬ್ರಿಡ್ಜ್ ಹತ್ತಿರ ಲಾರಿ ಮತ್ತು ಬೈಕ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ರಾಜೇಸಾಬ್ ಜಮಾದಾರ್ ಅವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಪ್ರಕಾಶ್ ಜೋಶಿ ಅವರು ಗಂಭೀರ ಗಾಯವಾಗಿದ್ದು ಅವರಿಗೆ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ಪರಪ್ಪ ಸವದಿಯವರು ವ್ಯಕ್ತಿಗತವಾಗಿ ಮೃತಪಟ್ಟಿದ ರಾಜೇಸಾಬ್ ಜಮಾದಾರ್ ಅವರ ಮನೆಗೆ ಹೋಗಿ ರಾಜೇಸಾಬ್ ಅವರ ಪತ್ನಿಯಾದ ಜೇಬುನಬಿ ಅವರಿಗೆ ಒಂದು ಲಕ್ಷ ಧನ ಸಹಾಯವನ್ನು ಕೊಟ್ಟಿದ್ದಾರೆ ಮತ್ತು ಗಾಯಗೊಂಡ ಪ್ರಕಾಶ್ ಜೋಶಿ ಅವರನ್ನು ಭೇಟಿಯಾಗಿ ಆಸ್ಪತ್ರೆಯ ಎಲ್ಲಾ ಖರ್ಚು ವೆಚ್ಚವನ್ನು ಅವರೇ ನೋಡಿಕೊಳ್ಳುತ್ತಾರೆಂದು ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ಪರಪ್ಪ ಸವದಿಯವರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಗುರುಬಸು ತೇವರ್ಮನಿ, ರಾಜು ನಾಡಗೌಡ, ಅಶೋಕ್ ಐಗಳಿ, ರಾಮಪ್ಪ ಗುಮತಾಜ್, ಪರಮಾನಂದ ತೇಲಿ, ದುಂಡಪ್ಪ ಅಸ್ಕಿ, ಫರೀದ್ ಅವಟಿ ಉಪಸ್ಥಿತರಿದ್ದರು.